ಹಾಯ್ ಎವರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back YouTube channel. ಇವತ್ತು ನಾವು ನಮ್ಮ ಮನೆ ದೇವ್ರ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಪಾಪುಗೆ ಮುಡಿ ಕೊಡಬೇಕು ಅಂತ. 3 ಡೇಸಿಂದ ತುಂಬ ಮಳೆ ಇತ್ತು. ಮಳೆ ಇಲ್ಲ ಅಂದ್ಕೊಂಡು ಬಂದ್ಬಿಟ್ವಿ. ಬೈಕಲ್ಲಿ ನೋಡಿದ್ರೆ ತುಂಬ ಮಳೆ ಇತ್ತು. ಅದಕ್ಕೆ ತಿಂಡಿನಾದರೂ ತಿಂದೋಗೋಣ ಅಂದ್ಬಿಟ್ಟು ಇಬ್ಬರು ಮಸಾಲೆ ದೋಸೆ ತೊಗೊಂಡು ತಿಂದ್ವಿ. ಸರಿ, ಮಳೆ ಸ್ವಲ್ಪ ಜಾಸ್ತಿನೇ ಆಯಿತು. ಪಾಪುಗೂ ತಿಂಡಿ ತಿನ್ನಿಸಿ ನಮ್ಮಿಬ್ರದ್ದು ತಿಂಡಿ ಮುಗೀತು. ಅಷ್ಟರಲ್ಲಿ ಸ್ವಲ್ಪ ಮಳೆನೂ ಕೂಡ ಕಡಿಮೆ ಆಯಿತು. ಸರಿ ಅಂದ್ಬಿಟ್ಟು ಬೈಕಲ್ಲೇ ಹೊರಟಿದ್ವಿ, ನಾನು ಮತ್ತು ಭರತ್ತು, ಪಾಪು ಮಾತ್ರ, ಸಿರಿ ಬಂದಿರಲಿಲ್ಲ. ಫೈನಲಿ ಇವಾಗ ಬೆಳ್ಳೂರು ಕ್ರಾಸ್ ಹತ್ರ ಬಂದ್ವಿ. ಬೇಗನೆ ಬಂದ್ವಿ, ಬೈಕಲ್ಲಿ ಫಾಸ್ಟಾಗಿ ಕರ್ಕೊಬಂದರು. ಫೈನಲಿ ಇನ್ನೇನು ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಇವತ್ತು ಮಳೆ ಇದ್ರಿಂದ ರಶ್ ಇಲ್ಲ ಅಂದ್ಕೊಂಡಿದ್ದೆ ನಾನು ನೋಡ್ತಾ. ಆಮೇಲೆ ಗೊತ್ತಾಯಿತು ದೇವಸ್ಥಾನದ ಹತ್ರ ಹೋದ್ಮೇಲೆ ಇಷ್ಟೊಂದು ರಶ್ಶು ಅಂತ. ನೋಡಿ, ಫೈನಲಿ ನಮ್ಮ ಮನೆ ದೇವರು. ತುಂಬ ಡಿಸೆಂಬರ್ ತಿಂಗಳಲ್ಲೇನೋ ಬಂದಿದ್ದು. ಪಾಪುಗೆ ವರ್ಷದೊಳಗೆ ಮುಡಿ ಕೊಡಬೇಕು, ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡ್ವಿ, ಬರೋಕ್ಕಾಗಲಿಲ್ಲ. ಆ ಟೈಮು ಬಂದಾಗ ಪಾಪು ಬರ್ತಡೇಗಿನ್ನ ಕೂದಲಿರಲ್ವಲ್ಲ ಅಂದ್ಬಿಟ್ಟು ಬರೀ ಪೂಜೆ ಮಾಡಿಸ್ಕೊಂಡು ಹೋಗಿದ್ದೆ. ಈ ಸಲ ಮುಡಿ ಕೊಟ್ಟು ಕಿವಿ ಚುಚ್ಚಿಸಿ ದರ್ಶನ ಮಾಡ್ಕೊಂಡು ಹೋಗಬೇಕು ಅಂತ ಬಂದಿದ್ದೀವಿ. ಫೈನಲಿ ಬಂದಾಯಿತು. ಬತ್ತಿದಂಗೆ ನೋಡಿ ಇಲ್ಲಿ ಜನಗಳು ತುಂಬ ರಶ್ಶು. ನಾನು ಅಂದ್ಕೊಂಡಿದ್ದಿರಲಿಲ್ಲ. ಮುಡಿ ಕೊಡಬೇಕಂದ್ರೂ ಮುಡಿ ಇದರಲ್ಲೂ ತುಂಬ ರಶ್ ಇತ್ತು. ನನ್ನ ಮಗಂಗೆ ಗೊತ್ತಿಲ್ಲ ಪಾಪ, ಅವನೇನು ಅಳ್ಳಿಲ್ಲ, ಸುಮ್ಮನೆ ಕೂತಿದ್ದ. ನನ್ನ ಮಗಳು ಅಂತೂ ಫಸ್ಟು ಮುಡಿ ಕೊಡಬೇಕಾದ್ರೆ ಇಲ್ಲಿಗೆ ಕರ್ಕೊಬಂದಿದ್ದು. ತುಂಬ ಅಂದರೆ ತುಂಬ ಅಳ್ತಿದ್ಲು. ನಮ್ಮ ಮನೆಯವರು, ನಮ್ಮ ಅತ್ತಿಗೆ, ಅವರ ಯಜಮಾನ್ರಾಗಿರ್ಬೋದು, ನಾನು 3 ಜನ ಹಿಡಿದ್ರು ಅವಳನ್ನ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಇವನು ಏನಿಲ್ಲ, ಸುಮ್ಮನೆ ನೀರು ಹಾಕ್ಬಿಟ್ಟು ಕುಣ್ಸಿದ್ಕೊಂದ್ಸಲ ಏನೋ ಅವ್ರನ್ನ ನೋಡ್ದ, ಅಳ್ಳಿಲ್ಲ. ಬೇರೆ ಪಾಪುನ ಫಸ್ಟ್ ತೋರಿಸಿದ್ವಿ ನಾವು, ನೋಡು ಪಾಪ ಯಾವ ಥರ ಕೂತೈತ ಪಾಪು ಅಂತ. ಅವನು ಅಷ್ಟೊಂದೇನು ಅಳ್ಳಿಲ್ಲ, ನೀಟಾಗಿ ಮುಡಿ ಮಾಡಿಸ್ಕೊಂಡ. ತುಂಬ ಖುಷಿ ಆಯಿತು. ಅದನ್ನೇ ನೆನ್ಕೋತಾ ಇದ್ವಿ. ನಮ್ಮ ಸಿರಿ ತುಂಬ ಟಾರ್ಚರ್ ಕೊಟ್ಟಳು ಮುಡಿ ಕೊಡಬೇಕಾದ್ರೆ. ನನ್ನ ಮಗ ತುಂಬ ಸೈಲೆಂಟಾಗಿ ಕೂತವನೆ ಅಂತ ನಗು ಕೂಡ ಆಡ್ತಾಯಿದ್ದ ಅವನು, ನಗಾಡ್ತಿದ್ದ, ತುಂಬ ಖುಷಿಪಟ್ಟು. ಪಕ್ಕದೊಂದು ಪಾಪು ಅಳ್ತಾ ಇತ್ತು, ಅದನ್ನೇ ಹೇಳ್ತಾ ಇದ್ದು, ನಮ್ಮ ಮಗಳು ಹಿಂಗೆ ಅಳ್ತಿದ್ಲು, ನಮ್ಮ ಪಾಪುನ ತೋರಿಸಿ ಅವನೇ ಸುಮ್ಮನೆ ಆಗ್ತಾನೆ ಅಂತ. ನೋಡಿ ಇಲ್ಲಿ ಮುಡಿ ಕೊಡೋದ್ರಲ್ಲೂ ಟೈಮ್ ಏನಾಗಲಿಲ್ಲ. ನಾವು ಬಂದಿದ್ದು ಮನೇನ ಒಂದು 7:30 8 ಗಂಟೆಗೆ ಬಿಟ್ವಿ, ಬೇಗ ಬೇಗ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ. ಬೈಕಲ್ಲಿ ಬಂದಿದ್ದಕ್ಕೆ ಸ್ವಲ್ಪ ಬೇಗನೆ ಬಂದಿದ್ದೀವಿ. ನೋಡಿ ನನ್ನ ಮಗ ಸುಮ್ಮನೆ ನೋಡ್ತಾ ಕೂತಿದ್ದ ನೋಡಿ ಇವಾಗ. ಹಾಗಿದ್ರೂ ಕೂಡ ಒಂದೆರಡು ಕಡೆ ಏನೋ ತಲೆ ಸ್ವಲ್ಪ ಬ್ಲೇಡಲ್ಲಿ ಕುಯ್ದಂಗೆ ರಕ್ತ ಬೇರೆ ಬಂದ್ಬಿಡ್ತು. ನನಗೆ ಸ್ವಲ್ಪ ಭಯನೇ ಆಯಿತು. ಅವನು ನೀಟಾಗಿ ಕೂತಿದ್ರು ಕೂಡ ಅದು ಕುಯ್ಕೊಂಬಿಟ್ಟೈತಲ್ಲ ತಲೆ ಅಂತ. ನೋಡಿ, ಕೆಲವೊಂದು ಮಕ್ಕಳು ತುಂಬ ಅಳ್ತಾರೆ. ನನ್ನ ಮಗ ಅಂತೂ ಮುಡಿ ಕೊಡಬೇಕಾದ್ರೆ ಸುಮ್ಮನೆ ಕೂತಿದ್ದು, ತುಂಬ ಖುಷಿ ಆಯಿತು ನನಗಂತೂ. ಇದೇ ಥರ ನೆಕ್ಸ್ಟ್ ಮುಡಿಗೂ ಕೂಡ ಹಿಂಗೆ ಕುತ್ಕೊಬಿಟ್ರೆ ಸಾಕು ನನ್ನ ಮಗ. ಇನ್ನೂ ಸುಮಾರು ದೇವ್ರುಗಳಿಗೆ ಕೊಡಬೇಕು. ಫಸ್ಟು ಮುಡಿನೇ ನಮ್ಮ ಕಾಲಭೈರವೇಶ್ವರ ಸ್ವಾಮಿಗೆ ಕೊಟ್ಟಿದ್ದು. ನಾವು ಅಂದ್ಕೊಂಡಿದ್ವಿ ಗಂಡು ಪಾಪು ಏನಾದರೂ ಆದರೆ ಇಲ್ಲೇ ಕಿವಿ ಚುಚ್ಚಿಸಿ ಮುಡಿ ಕೊಟ್ಟು ನಿನ್ನ ಹೆಸ್ರನ್ನ ಇಡ್ತೀವಿ ಅಂತ. ಹಂಗಾಗಿ ಇವಿನ್ನೂ ಕಿವಿನೇ ಚುಚ್ಚಿಸಿಲ್ಲ. ನನ್ನ ಮಗನ ಬರ್ತಡೇ ಆದರೂ ವರ್ಷದ ಮೇಲೆ 3 ತಿಂಗಳಾಯಿತು ನನ್ನ ಮಗನಿಗೆ. ಇವಾಗ ಮುಡಿ ಕೊಟ್ಟು ಕಿವಿ ಚುಚ್ಸೋಣ ಅಂತ ಬಂದಿದ್ದೀವಿ ನೋಡಿ. ಈಗ ಮುಡಿ ಮಾಡಿಸಿದ್ದಾಯಿತು. ಮತ್ತು ಸ್ನಾನ ಎಲ್ಲ ಮಾಡಿಸಿ ಹೊಸ ಬಟ್ಟೆ ಹಾಕಿದ್ವಿ. ಈ ಥರ ಕಾಣಿಸ್ತಾವೆ ನೋಡಿ ಬೋರ್ಡ್ ಒಂಥರ. ಇನ್ನು ಅದೆಲ್ಲ ಮುಗೀತು, ಬಂದ್ವಿ ಇಲ್ಲಿ ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಇನ್ನು ಅದ್ರ ಕಿವಿ ಚುಚ್ಚಿಸೋಕ್ಕೇನೋ ಪೂಜೆ ಸಾಮಾನು ತಗೊಬನ್ನಿ ಅಂತ ಹೇಳಿದ್ರು. ದೇವ್ರಿಗೆ ಪೂಜೆ ಸಾಮಾನು ಮತ್ತು ಕಿವಿ ಚುಚ್ಚಿಸೋಕ್ಕೆ ಪೂಜೆ ಸಾಮಾನು ಎಲ್ಲ ತೊಗೊಂಡ್ವಿ. ಕೊಬ್ಬರಿ, ಕಡಲೆ, ಎಲೆ, ಅಡಿಕೆ ಎಲ್ಲ ಕಾಯಿ ಎಲ್ಲ ತೊಗೊಂಡ್ವಿ. ಮತ್ತು ಫಸ್ಟು ಒಳಗಡೆ ಎಂಟ್ರೆನ್ಸ್ಗೆ ಬಂದ್ವಿ. ಅವಾಗೇನು ಅಷ್ಟು ರಶ್ ಇರಲಿಲ್ಲ. ಫಸ್ಟು ಗಣಪತಿಗೆ ಕೈ ಮುಗಿಸಿದ್ವಿ. ನನ್ನ ಮಗನಿಗೆ ಫಸ್ಟು ವಿನಾಯಕ ಕಾಪಾಡಲಿ, ನನ್ನ ಮಕ್ಳಿಗೆ ಇಬ್ರಿಗೂ ವಿದ್ಯಾಬುದ್ಧಿ ಕೊಡಲಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಎಲ್ರಿಗೂ ದೇವ್ರನ್ನ ನಾನು ಕೇಳ್ಕೊತೀನಿ. ಎಲ್ಲರೂ ಚೆನ್ನಾಗಿಡಪ್ಪ, ಎಲ್ರಿಗೂ ಒಳ್ಳೇದು ಮಾಡಪ್ಪ, ಮಳೆ ಬೆಳೆ ಆಗಿರ್ಬೋದು ಪ್ರತಿಯೊಂದು ಒಳ್ಳೆಯದಾಗಿ ಇರಲಿ ಅಂತ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿಗೂ ಪೂಜೆ ಮುಗಿಸಿ, ಬೆಳ್ಳಿ ತೇರಿಗೂ ಪೂಜೆ ಮುಗಿಸಿ ಬಂದ್ವಿ. ನೋಡಿ ಇಲ್ಲಿ ತುಂಬ ರಶ್ ಆಗಿದ್ದು ನಮಗೆ ಗೊತ್ತಿರಲಿಲ್ಲ ದೇವಸ್ಥಾನದ ಒಳಗಡೆನೆ ಕಿವಿ ಚುಚ್ತಾರೆ ಅಂತ. ಮತ್ತೆ ವಾಪಸ್ ಹೋಗಿ ಬಂದ್ವಿ, ಹಂಗಾಗಿ ಇಷ್ಟು ರಶ್ ಆಯಿತು. ಇದೇ ಫಸ್ಟ್ ಟೈಮು ನನಗೆ ನಿರ್ಮಲಾನಂದ ಸ್ವಾಮೀಜಿ ಅವ್ರು ಪೂಜೆ ಮಾಡಿ ಸಿಕ್ಕಿದ್ದು. ಒಂದು ಎರಡು ಮೂರು ಸಲ ಸಿಕ್ಕಿದ್ರು, ಅವರು ಪೂಜೆ ಮುಗಿಸಿ ಅಲ್ಲಿ ಕೂತಿದ್ದಲ್ಲಿ ನೋಡ್ಕೊಂಡು ಹೋಗಿದ್ದೆ. ಈ ಸಲ ಮಾತ್ರ ಅವರು ಬಂದು ಮಂಗಳಾರತಿ ಕೊಟ್ಟು ಪೂಜೆ ಎಲ್ಲ ಮಾಡಿದ್ರು. ಸಖತ್ತು ಖುಷಿ ಆಯಿತು. ಏನೋ ಗೊತ್ತಿಲ್ಲ, ಇವತ್ತು ನಾವು ಬಂದಿದ್ದು ಮಳೆ ಬೇಡ ಅಂತ ನಾನು ಅಂದ್ಕೊಂಡಿದ್ದೆ ಹೋಗೋದು. ಬಟ್ ನಮ್ಮ ಮನೆಯವರು ಇಲ್ಲ ಪರವಾಗಿಲ್ಲ ಬಾ ಕರ್ಕೊಂಡು ಹೋಗ್ತೀನಿ, ಮಳೆ ಏನೂ ಇಲ್ಲ ಅಂತ ಹೇಳಿ ಕರ್ಕೊಬಂದಿದ್ಕು ಮನ್ಸಿಗೆ ನೆಮ್ಮದಿ ಆಯಿತು. ಇವಾಗ ಫಸ್ಟು ದೇವ್ರ ದರ್ಶನ ಮಾಡಿ ಆಮೇಲೆ ಕಿವಿ ಚುಚ್ಚಿಸಿ ಅಂತ ಹೇಳಿದರು. ದೇವಸ್ಥಾನದ ಪಕ್ಕದಲ್ಲೇ ಕಿವಿ ಚುಚ್ಚುತ್ತಾರಂತೆ. ಟಿಕೆಟೆಲ್ಲ ತೊಗೊಂಡಿದ್ವಿ. ಸರಿ ಅಂದ್ಬಿಟ್ಟು ದರ್ಶನ ಮಾಡೋಣ ಅಂದ್ಬಿಟ್ಟು ಬಂದ್ವಿ. ಈಗ ಬಂದರು ನಿರ್ಮಲಾನಂದ ಸ್ವಾಮೀಜಿಯವರು, ಅವರೇ ಪೂಜೆ ಮಾಡ್ತಾಯಿದ್ರು ಒಳಗಡೆ ಹೋಗಿ. ಹಾಗಾಗಿ ಮುಂದಕ್ಕೆ ಯಾರೂ ಮೂವ್ ಆಗಿರಲಿಲ್ಲ, ಜನಗಳು ಅಲ್ಲೇ ನಿಂತಿದ್ರು. ಹಾಗಾಗಿ ಸ್ವಲ್ಪ ಟೈಮು ಲೇಟ್ ಆಯಿತು. ನೋಡಿ ಅವರೇ ಪೂಜೆ ಮಾಡ್ತಾವ್ರೆ. ನಾವು ಯಾವಾಗಲೂ ಭಾನುವಾರನೇ ಬರೋದು. ಶುಕ್ರವಾರ ಮಂಗಳವಾರನೂ ಬರ್ಬೋದು ಅಂತಾರೆ, ಬರಲ್ಲ. ನಾವು ಜಾಸ್ತಿ ಭಾನುವಾರನೇ ಬರೋದು, ವರ್ಷಕ್ಕೊಮ್ಮೆ ಬರ್ತಿದ್ವಿ. ಈ ಸಲ ನಾನು ಮಾತ್ರ 2 ಸಲ ಬಂದಿದ್ದೀನಿ. ಡಿಸೆಂಬರ್ ತಿಂಗಳಲ್ಲಿ ಪಾಪುಗೆ ಹಣ್ಕಾಯಿ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದೆ. ಇವಾಗ ಮತ್ತೆ ಮುಡಿ ಕೊಡೋಣ ಅಂತಲೂ ಕೂಡ ಬಂದಿದ್ದೀನಿ. ನೋಡಿ ನಮ್ಮ ಮನೆ ದೇವ್ರಿಗೆ ಬಂದು ಹೋದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಮನೆ ದೇವರು. ನನ್ನ ಮಗ ಮುಡಿ ಕೊಟ್ಟಾಗ ಏನು ಅಳ್ಳಿಲ್ಲ, ಕಿವಿ ಚುಚ್ಬೇಕಾದ್ರೆ ಅಳಬಹುದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ಇವಾಗ ಅಲ್ಲ, ಇನ್ನೂ ಅವರು ಪೂಜೆ ಮಾಡಿ ಆರತಿ ಎಲ್ಲ ನಮಗೆ ಕೊಟ್ಟರು. ಇವಾಗ ಮುಂದಕ್ಕೆ ಮೂವ್ ಆಗಬೇಕು. ಏನು ರಶ್ ಅಪ್ಪ ಇವತ್ತು. ನಾವು ಮತ್ತೆ ವಾಪಸ್ ಹೋದ್ವಲ್ಲ, ಹಂಗಾಗಿ ಇಲ್ಲಿ ಹೋಗಿದ್ರೆ ಇನ್ನು ಮುಂದೆನೇ ಇರ್ತಿದ್ವಿ. ನಮಗೆ ಗೊತ್ತಿರಲಿಲ್ಲ, ಕಿವಿ ಎಲ್ಲ ಹೊರಗಡೆ ಚುಚ್ಚುತ್ತಾರೆ ಅಂದ್ಕೊಂಬಿಟ್ಟಿದ್ವಿ. ಇಲ್ಲ, ಅವ್ರು ಹೇಳಿದ್ರು ಅಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಚುಚ್ಚುತ್ತೀವಿ ಅಂತ ಹೇಳಿದ್ರಲ್ವ, ಹಂಗಾಗಿ ಮತ್ತೆ ಹೋಗಿ ಟಿಕೆಟ್ ತೊಗೊಂಡು ಕಿವಿ ಚುಚ್ಚೋ ಸಾಮಾನು ತೊಗೊಂಡು ಬಂದು ಫಸ್ಟೇ ತೊಗೊಬಂದಿದ್ವಿ. ಅದನ್ನು ಬ್ಯಾಗ್ ಹಾಕಿ ಇಟ್ಬಿಟ್ಟಿದ್ದೆ, ಇಲ್ಲಿಲ್ವೇನೋ ದೇವಸ್ಥಾನದೊಳಗೆ ಅಂತ. ಮತ್ತೆ ಹೋಗಿ ಬ್ಯಾಗನ್ನು ಇದ್ರ ರೂಮ್ಗೆ ಇಟ್ಟಿದ್ವಿ, ಬ್ಯಾಗ್ ಲಗೇಜ್ ರೂಮಲ್ಲಿ ಇಸ್ಕೊಂಡು ಮತ್ತೆ ಆ ಸಾಮಾನು ತೊಗೊಂಡು ಬರೋದೇ ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ನನ್ನ ಮಗ ನಿಂತ್ಕೋತಾ ಇರಲಿಲ್ಲ, ತುಂಬ ರಶ್ ಇತ್ತಲ್ವ, ಸ್ವಲ್ಪ ಇವಾಗ ಅಳ್ತಾ ಇದ್ದ. ನೋಡಿ, ನಮಗೆಲ್ಲ ಮಂಗಳಾರತಿ ಸಿಕ್ತು ದೇವ್ರದ್ದು, ಎಲ್ಲ ತಗೊಂಡ್ರು. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ನನ್ನ ಮಗಳೂ ಕರ್ಕೊಬರ್ಬೋದಿತ್ತು, ಬೈಕಲ್ಲಲ್ವ, ಕಾರ್ ಆಗಿದ್ದರೆ ನಾಲ್ಕು ಜನನೂ ಬರ್ತಿದ್ವಿ. ಅವಳು ನಮ್ಮೂರಲ್ಲಿರಲಿಲ್ಲ, ಅಮ್ಮನ ಮನೆ ಇದ್ಲು, ಹಂಗಾಗಿ ಅವಳನ್ನ ಕರ್ಕೊಬರಲಿಲ್ಲ. ಹಾಗಾಗಿ ನಾವು ಮೂರು ಜನ ಮಾತ್ರ ಬಂದ್ವಿ. ಫಸ್ಟ್ ಟೈಮ್ ನಾನು ಬೈಕಲ್ಲಿ ಹೋಗ್ತಿರೋದು. ಇನ್ನು ಅಲ್ಲೇ ಪಕ್ಕದಲ್ಲೇ ಚುಚ್ಚುತ್ತಾರೆ ಅಂತ ಹೇಳಿದ್ರಲ್ವ, ಹಂಗಾಗಿ ನಾವು ಚುಚ್ಚುತ್ತಾರೆ ಎಲ್ಲರೂ ನನ್ನ ಮಕ್ಕಳಿಗೆ ಚುಚ್ಚಿಕೊಂಡು ಅದೆಲ್ಲ ಮುಗೀತು ಕಿವಿ ಚುಚ್ಚಿಸಿ. ಇನ್ನು ನಿರ್ಮಲಾನಂದ ಸ್ವಾಮೀಜಿಯವ್ರದ್ದು ಆಶೀರ್ವಾದ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಮತ್ತೆ ಕಿವಿ ಚುಚ್ಚಿಸ್ಕೊಂಡು ಬಂದ್ವಿ. ಅಲ್ಲಿ ಅವ್ರನ್ನ ನಮಸ್ಕರಿಸ್ಕೊಂಡು ಬಂದು ಒಂದು 10 ನಿಮಿಷ ಕೂತು ಹೋಗೋಣ ಅಂತ ಬಂದ್ವಿ. ನನ್ನ ಮಗ ಸುಮ್ಮನೆ ಅಳ್ತಿದ್ದ ಅಂದ್ಬಿಟ್ಟು ಸ್ವಲ್ಪ ಬಾಳೆಹಣ್ಣು ಕೊಟ್ವಿ, ಸುಮ್ಮನೆ ಕೂತಿದ್ದ. ಈಶ್ವರನ ದೇವಸ್ಥಾನ ಕಳೆದ ಡಿಸೆಂಬರ್ ತಿಂಗಳಲ್ಲಿ ಆಗಿರಲಿಲ್ಲ, ಅವಾಗ ಕೆಲಸ ನಡೀತಿತ್ತು. ಇವಾಗ ಮತ್ತೆ ಆಗೈತೆ. ಹಂಗಾಗಿ ಅದನ್ನು ನೋಡಿಕೊಂಡು ಗಣೇಶನ ನೋಡಿಕೊಂಡು ಪ್ರಸಾದ ಕೊಟ್ಟರು, ಅಲ್ಲೇ ತಿನ್ಕೊಂಡು ಬಸವನ ಹತ್ರ ಇನ್ನು ನೇಚರೆಲ್ಲ ನೋಡಿಕೊಂಡು ಖುಷಿ ಆಯ್ತಾಯ್ತು ಈ ಮಳೇಲಿ ಬಂದಿದ್ದಕ್ಕೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋ ಸಿಗ್ತೀನಿ, ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.